ಡಾಕ್ಟರ್ ಎಸ್ ವೆಂಕಟೇಶ್ ಹಾಗೂ ಚಿತ್ರತಂಡವನ್ನು ವೇದಿಕೆಗೆ ಸ್ವಾಗತಿಸುತ್ತೇವೆ. ಇವರಿಗೆ ಸ್ಮರಣಿಕೆ ನೀಡಲು ಐವನ್ ಡಿಸಿಲ್ವಾ, ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಸದಸ್ಯರನ್ನು ವಿನಂತಿಸುತ್ತೇವೆ.
ಹಂಗಾಗಿ ಇದು ನಮ್ಮ ಶ್ರೀವರವರು ಇದಕ್ಕೆ ನಮಗೆ ಆಹ್ವಾನ ಮಾಡಿದರು. ಬಹಳ ಅದ್ಭುತವಾದ ಚಿತ್ರ ಮೂಡಿಬಂದಿದೆ. ಇಡೀ ಕರ್ನಾಟಕದ ಜನತೆಗೆ ಉದ್ಯೋಗ ಯಾವುದೇ ಇರಲಿ, ಕೆಲಸ ಯಾವುದೇ ಇರಲಿ, ಅತ್ಯಂತ ಶ್ರೇಷ್ಠತೆ ಸಾರುವಂಥ 900 ವರ್ಷಗಳ ಇತಿಹಾಸ ಇರತಕ್ಕಂಥ ಬಸವ ಚಳುವಳಿಗೆ ಪೂರಕವಾಗಿರ್ತಕ್ಕಂಥದ್ದಲ್ಲಿ ಕೂಡ ಇವತ್ತು ಇಂಥ ಪರಿಸ್ಥಿತಿ ಇದೆ ಸಮಾಜದಲ್ಲಿ. ಇದನ್ನು ಎತ್ತಿ ತೋರಿಸಿ ಸಮಾನತೆ ಕೊಡ್ತಕ್ಕಂಥ ಒಬ್ಬ ಮಹಿಳೆ ಒಂದು ಈ ಕಾರ್ಯಕ್ಕೆ ಇಳಿದಾಗ ಎಷ್ಟು ತಾಪತ್ರಗಳು ಬರ್ಬೋದು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಚಿತ್ರಕಥೆ ಚಿತ್ರಿಸಿದೆ. ಆ ಪಾತ್ರ, ಎಲ್ಲ ಪಾತ್ರಗಳಿಗೆ ಬಹಳ ನ್ಯಾಯವಾಗಿರ್ತಕ್ಕಂಥ ಒಂದು ನ್ಯಾಯವನ್ನು ಒದಗಿಸಿದ್ದೀರಿ. ಹಾಗಾಗಿ ಬಹಳ ಸಂತೋಷ ಆಯಿತು. ಇದು ಇಡೀ ಕರ್ನಾಟಕದ ಜನತೆಯ ಇಡೀ ಮನೆ ಮನೆಗೆ ಹೋಗ್ಲಿ ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಇವತ್ತು ಬಹಳ ವರ್ಷಗಳ ಮೇಲೆ ನಾನು ಚಿತ್ರಮಂದಿರದಲ್ಲಿ ಒಂದು ಚಿತ್ರ ನೋಡಿದೆ. ಡೇವಿಡ್ ನಿರ್ದೇಶಕರು, ವೆಂಕಟೇಶ್ ನಿರ್ಮಾಪಕರು. ನಿಜವಾಗಿ ಅಸ್ಪೃಶ್ಯತೆಯ ಬಗ್ಗೆ ಒಂದು ಒಳ್ಳೆಯ ಚಿತ್ರವನ್ನು ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಅವ್ರಿಲ್ಲದೆ ಹೋದರೆ ಸಮಾಜ ಕುಲಗೆಟ್ಟು ಹೋಗುತ್ತೆ. ಅದನ್ನೆಲ್ಲ ತೊಡಗಿಸುವಂಥವ್ರು, ತೊಡೆದಾಕುವಂಥವ್ರು ಆ ಜನ. ಅವರನ್ನ ನಾವು ಸಮಾಜದಲ್ಲಿ ಅತ್ಯಂತ ಗೌರವದಿಂದ ನೋಡಬೇಕು ಅನ್ನೋ ಒಂದು ಸಂದೇಶವನ್ನು ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಬಹಳ ಖುಷಿ ಆಯಿತು. ಬಹಳ ವರ್ಷಗಳ ಮೇಲೆ ನಾನು ಚಿತ್ರ ನೋಡಿದೆ. ನಾನು ಪೂರ್ತಿ ಚಿತ್ರ ನೋಡೋಕ್ಕಾಗಲಿಲ್ಲ, ಕೊನೆ ಮಧ್ಯಂತರದಿಂದ ನಾನು ನೋಡಿದೆ. ಬಹಳ ಚೆನ್ನಾಗಿದೆ. ಹೃದಯಕ್ಕೆ ನಾಟುವಂಥ ಕೆಲಸವನ್ನು ಮಾಡಿದರೆ. ಅದರಲ್ಲಿ ವಿಶೇಷವಾಗಿ ಪಾತ್ರಧಾರಿಗಳು ಅವರವರ ಪಾತ್ರಕ್ಕೆ ನಿಜವಾಗಿ ಆ ಒಂದು ಜೀವವನ್ನು ತುಂಬಿದ್ದಾರೆ. ಅದು ಬಹಳ ಖುಷಿಯಾಯಿತು. ಆ ನಾಯಕಿ ಪಾತ್ರ ಯಾರು, ನಮ್ಮ ಶ್ವೇತಾ ಅವರು ಬಂದಿಲ್ಲ ಅಂತ ಕಾಣುತ್ತೆ. ವಿಶೇಷವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂತೇಳಿದ್ರೆ ಒಬ್ಬ ರಂಗಭೂಮಿಯ ನಟಿ ನಾನು ಮಾಡಬಲ್ಲೆ ಅನ್ನೋದನ್ನು ತೋರಿಸಿದ್ದಾರೆ. ಶಬಾಷ್ ಡೇವಿಡ್ ಅವರೇ, ವೆಂಕಟೇಶ್ ಅವರೇ, ಆಲ್ the best, ಒಳ್ಳೇದಾಗಲಿ.
ನಾನು ರೇವತಿ ಮತ್ತು ವೆಂಕಟೇಶ್ ಅಂತ ಫ್ಯಾಮಿಲಿ ಫ್ರೆಂಡ್, ಹಳೆ ಫ್ರೆಂಡ್, 30 ವರ್ಷದ ಫ್ರೆಂಡ್ಸು. ಯೂಶಲಿ ನಾನು ಕನ್ನಡ ಪಿಕ್ಚರ್ ಹೋಗೋದು ತುಂಬ ರೇರು. ಬಟ್ ರೇವತಿ ವೆಂಕಟೇಶ್ ಇನ್ವೈಟ್ ಮಾಡಿದ್ರೆ ಪರ್ಸ್ನಲ್ ಆಗಿ ಇಂಟ್ರೆಸ್ಟ್ ತೊಗೊಂಡು ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಬಂದಿದ್ದೀವಿ. ರಿಯಲಿ ಈ ಪಿಕ್ಚರ್ ನಮಗೆ ತುಂಬ ಅಳಿಸ್ಬಿಡ್ತು, ತಡ್ಕೊಳಕ್ಕಾಗದೆ ಇಷ್ಟು ಎಮೋಷನಲ್ ಅಳಿಸ್ಬಿಟ್ಟಿದೆ. ಆಶಾ ಮಾಡಿರೋ ಆ್ಯಕ್ಟಿಂಗು ನಮ್ಮಂಥ ಪ್ರತಿ ಹೆಂಗಸರು ಇದನ್ನ ಅರ್ಥ ಮಾಡ್ಕೋಬೇಕು. ಒಂದು ಕೆಲಸ ಅಂದ್ರೆ ಏನು, ಯಾವುದ್ರಲ್ಲೂ ಭೇದ ಭಾವ ಇಲ್ಲ ಕೆಲಸ ಮಾಡೋದ್ರಲ್ಲಿ.
ಅದೇ ಥರ ಗಂಡಸ್ನು ತಿಳ್ಕೋಬೇಕು. ಆದ್ರೆ ಸಮಾಜ ಎಲ್ಲರೂ ಇಂಥ ಕೆಲಸ ಮಾಡೋದಕ್ಕೆ ತುಂಬಾ ಅನ್ಯಾಯವಾಗಿ ಮಾತುಗಳು ಮಾತಾಡುತ್ತೆ. ದಯವಿಟ್ಟು ಆ ಥರ ಯಾರು ಮಾತಾಡಬೇಡಿ. ಎಲ್ಲ ಕೆಲಸಕ್ಕೂ ಒಂದು ಮರ್ಯಾದೆ ಇದೆ. ಬರೀ ದುಡ್ಡು ಮುಖ್ಯ ಅಲ್ಲ, ಮಾಡೋ ವೃತ್ತಿ ನಮ್ಮನ್ನು ದೇವ್ರು ಕಾಯ್ತಾನೆ. ಅವ್ರ ಆಶಾ ಮಾಡಿರೋ ಕೆಲಸ ಅವ್ರಿಗೆ ನಿಜವಾಗ್ಲೂ ತುಂಬಾ ಒಳ್ಳೇದಾಗುತ್ತೆ. ಸೊ ವೆಂಕಟೇಶ್ ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಫಸ್ಟ್ ಟೈಮ್ ನಾನು ಒಂದು ಆಕ್ಟಿಂಗ್ ನೋಡ್ತಾ ಇರೋದು, ತುಂಬಾ ಸಂತೋಷ ಆಯಿತು. ಸೊ ಆಲ್ ಟೀಮ್ಗೆ ಗಾಡ್ ಬ್ಲೆಸ್, ಒಳ್ಳೇದಾಗ್ಲಿ, ಸಿನಿಮಾ ಸಕ್ಸಸ್ ಆಗಲಿ. ಸೊ ಎಲ್ಲರಿಗೂ ನಾನು ಒಳ್ಳೇದನ್ನು ಬಯಸ್ತೀನಿ. Thank you.
ಇಲ್ಲಿರೋರು ಎಲ್ಲರಿಗೂ ನಂದೊಂದು ಪ್ರಶ್ನೆ, ನಾವು ಯಾರು ಒಂದು ಸತ್ಯದ ಸ್ಮಶಾನಕ್ಕಾಗಲಿ ಅಥವಾ ಸತ್ತಿರೋ ವ್ಯಕ್ತಿಗಳನ್ನು ಮುಟ್ಟೋದಕ್ಕಾಗಲಿ ನಮ್ಮ ಮನಸ್ಸಿನಲ್ಲಿ ಪ್ರತಿಯೊಬ್ಬರಿಗೂ ಹಿಂಜರಿಕೆ ಇದ್ದೇ ಇದೆ. ಈ ಚಿತ್ರದ ಮುಖಾಂತರ, ಅವ್ರ ಪಾತ್ರದ ಮುಖಾಂತರ, ಅವ್ರ ಕೆಲಸದ ಮುಖಾಂತರ ನಾವು ಅಂದ್ಕೊಳ್ಳೋದಲ್ಲ. ಎಲ್ಲೋ ಒಂದು 100 ಜನ, 200 ಜನ, 500 ಜನ ಇರುವಂಥ ಸ್ಮಶಾನ ಜಾಗದಲ್ಲಿ ಒಂದು 5-6 ಜನ ಮಾತ್ರ ಅಷ್ಟೇ ಆ ಆತಂಕ ಬಿಟ್ಟು ಹತ್ರ ಹೋಗ್ತಾರೆ. ಎಲ್ಲರ ಮನಸ್ಸಲ್ಲಿ ಆಗಿದೆಯಲ್ಲ, ಪ್ರತಿಯೊಬ್ಬರ ಮನಸ್ಸಲ್ಲಿ ಆಗಿದೆ ಇದು. ಆಗಿಲ್ಲ ಅಂತಿಲ್ಲ ಅಲ್ಲ, ನಾವು ಹೇಳ್ಕೊಳ್ಳಿಲ್ಲ, ಈ ಚಿತ್ರದ ಮೂಲಕ ಹೇಳಿದ್ದಾರೆ. ಸಹಜವಾಗಿ ಇವಾಗ ಯಾವ್ದಾನ ಮಾರ್ಚರಿಗೆ ಹೋದ್ರೆ ಹೋಗುವಾಗಲೇ ಭಯ ಇರುತ್ತೆ, ಅವ್ರು ಯಾರು ಎದ್ದು ಬರಲ್ಲ, ಒಳಗಡೆ ಇರೋರು ಯಾರು ಎದ್ದು ಬರಲ್ಲ. ಮಾರ್ಚರಿಯಲ್ಲಿ ಸತ್ತಿರೋ ಹೆಣಗಳು ಅಷ್ಟೇ ಇರ್ತವೆ, ಯಾರು ಎದ್ದು ಬರಲ್ಲ. ಆದರೂ ಒಂದು ಅಂಜಿಕೆ ಮನಸ್ಸಲ್ಲಿ ಇರುತ್ತೆ, ಮುಟ್ಟಬೇಕಾದ್ರೆ ಯೋಚನೆ ಮಾಡ್ತೀವಿ. ಇದಾದ್ಮೇಲೆ ಮನೆಗೆ ಹೋದಾಗ ಒಂದು ಗೊಂದಲ ಏನಂದ್ರೆ, ಸ್ನಾನ ಮಾಡ್ಬೇಕಾ ಹಾಗೆ ಇರ್ಬೇಕಾ, ಇವೆಲ್ಲವೂ ಇದೆ. ಇದೇ ನಮ್ಮ ಬದುಕಿಗೆ ತಿಳುವಳಿಕೆ ಕೊಡೋದಕ್ಕೆ ಚಿತ್ರರಂಗ ಅಂತ ನಾನು ಭಾವಿಸಿದ್ದೀನಿ. ಅಂತ ಅತ್ಯುತ್ತಮವಾದ ಕಥೆಯನ್ನು ನೀವು ಮಾಡಿದ್ದೀರಿ. ನನ್ನ ಒಂದು ವೈಯಕ್ತಿಕ ಸಲಹೆ, ಕನ್ನಡದಲ್ಲಿ ಮಾಡಿದೆ ಅಂತ ಅನ್ಕೊಳಕ್ ಹೋಗಬೇಡಿ. ಇದನ್ನು ಎಲ್ಲ ಲ್ಯಾಂಗ್ವೇಜು, ಪ್ರತಿಯೊಬ್ಬ ಭಾರತದ ಪ್ರತಿಯೊಬ್ಬ ಮನುಷ್ಯ ಇದನ್ನು ನೋಡಬೇಕಾದಂಥ ಕರ್ತವ್ಯ ಇದೆ. ಇದನ್ನು ಬೇರೆ ಬೇರೆ ಲ್ಯಾಂಗ್ವೇಜಕ್ಕೆ ಕರೆಕ್ಟಾಗಿ ಸ್ಕ್ರಿಪ್ಟ್ ಮಾಡಿ, ಡಬ್ಬಿಂಗ್ ಮಾಡಿ, ಆಯಾ ರಾಜ್ಯದಲ್ಲಿ ಡಬ್ಬಿಂಗ್ ಅಂತ ಬಿಡುಗಡೆ ಮಾಡಬೇಡಿ, ನೇರ ಚಿತ್ರ ಅಂತಲೇ ಬಿಡುಗಡೆ ಮಾಡಿ.
ಸಮಯದ ಅಭಾವ ಇದೆ.
ಈಗ ತಿಥಿ ಅಂತ ಒಂದು ಬಂದ, ಅದು ಹೇಗೆ ಆಯಿತು ಅಂದರೆ, ಆ ಕಾನ್ಸೆಪ್ಟ್ ತಗೊಂಡ್ರು, ಅದು ಕಾಮಿಡಿ ಇತ್ತು, ಹಳ್ಳಿ ಇತ್ತು, ಸಕ್ಸಸ್ ಆಯಿತು. ಇದರೊಳಗೆ ಕಾಮಿಡಿ ಇಲ್ಲ, ಸಾಂಗ್ಸ್ ಇಲ್ಲ, ಮತ್ತೊಂದಿಲ್ಲ, ಎಥಿಕ್ಸ್ ಇದೆ. ಆ ಎಥಿಕ್ಸ್ ನೋಡುವಂಥ ಜನ ಇದ್ದಾರೆ. ಬಟ್ ನಾವೇನು ಮಾಡ್ತೀವಿ, ಅದನ್ನು ಹಾಗೆ ಇದು ಮಾಡ್ತೀವಿ. ನೋಡಿ, ಈಗ ನಾನು ಹೇಳ್ತೀನಿ, ಸೂಪರ್ ಸ್ಟಾರ್ ಪಿಕ್ಚರ್ಗಳು ನಮ್ಮ ಚಿತ್ರರಂಗಕ್ಕೆ ಬರಬೇಕು, ಅವೆಲ್ಲ ಚಿತ್ರರಂಗ ಉಳಿಬೇಕು ಅಂತ. ಸೂಪರ್ ಸ್ಟಾರ್ ಪಿಕ್ಚರ್ಗಳು ಚಿತ್ರ ಮಾಡಿ ಚಿತ್ರರಂಗಕ್ಕೆ ಬರ್ದಿದ್ರೂ ಪರವಾಗಿಲ್ಲ, ಸೂಪರ್ ಸ್ಟಾರ್ ಅಂದ್ಕೊಂಡಿರೋರು ಈ ಪಿಕ್ಚರ್ನ ನೋಡ್ಬಿಟ್ಟು ಅವರೊಂದು ಕಾಮೆಂಟ್ಸ್ ಮಾಡಿದ್ರೆ ಸಾಕು, ಜನ ಬಂದು ನೋಡ್ತಾರೆ. ಅದನ್ನು ಮಾಡಿಸಿ, ಒಳ್ಳೇದಾಗಲಿ, ತಮಗೂ ಒಳ್ಳೇದಾಗಲಿ. ತಮ್ಮ ಪಾತ್ರನೂ ಭಾಳ ಅಮೋಘವಾಗಿದೆ, ಹಾಗೆ ಪಾತ್ರನ ಮುಂದುವರಿಸಿ ಜೊತೆಯಲ್ಲಿ. ಒಳ್ಳೇದಾಗಲಿ ಎಲ್ಲರಿಗೂ ಹೇಳಿ.
ಆಶಾ ಮೇಡಮ್ ಅವರ ಬಯೋಪಿಕ್ ಸ್ಟೋರಿ ಇದು.
ಸರ್, ಸಮಯ ಅಭಾವ.
ಅವರು ಕಾಣಿಸ್ತಾ ಇಲ್ಲ. ಹೃದಯಪೂರ್ವಕವಾದ ನಮನಗಳು, ನಮಸ್ಕಾರಗಳು.
ಅಂತಂದಾಗ ಹತ್ರ ಹೋಗೋಕ್ಕೂ ಹೆದರ್ತಾರೆ. ಈಗಲೂ ಅಷ್ಟೇ, ಎಷ್ಟೋ ಜನ ಸತ್ತೋಗಿರೋರ್ ಮನೆಗೆ ಹೋದಾಗ ಹತ್ರನೇ ಹೋಗೋದಿಲ್ಲ, ದೂರನೇ ಇರ್ತಾರೆ. ಆ ವಿಷಯವನ್ನೇ ಇದೆ. ಆಮೇಲೆ first I want to appreciate the heroine.
ನಿಜವಾಗ್ಲೂ ಬಹಳ ಅದ್ಭುತವಾದ ಅಭಿನಯವನ್ನು ಮಾಡಿದ್ದಾರೆ. ನಾನು ಡ್ಯೂಲಿ ಅಪ್ರಿಷಿಯೇಟ್. ಆಮೇಲೆ ಯಾವಾಗಲೂ ಒಂದು ನಿರ್ಮಾಪಕನಿಗೆ ಮತ್ತು ನಿರ್ದೇಶಕನಿಗೆ ಕತೆ ಆಯ್ಕೆ ಮಾಡ್ಕೊಳ್ಳೋದಿದೆಯಲ್ಲ, ಬಹಳ ಕಷ್ಟದ ವಿಷಯ. ಅದನ್ನ ಸೆಲೆಕ್ಟ್ ಮಾಡಿ ಈ ಬಯೋಪಿಕ್ನ ತಗೊಂಡ್ಬಂದಿರ್ತಕ್ಕಂಥ ನಮ್ಮ ಡೇವಿಡ್ ಅವ್ರಿಗೆ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀನಿ ನಾನು. ಯಾಕಂದ್ರೆ ಮಾಡೋದಕ್ಕೆ ಆ ಧೈರ್ಯ ಬೇಕು, ಆಮೇಲೆ ಅದ್ರದ್ದು ಮನ್ಸು ಬೇಕು, ಆಮೇಲೆ ಅದ್ರ ಕಡೆ ಗಮನ ಇರಬೇಕು. ಯಾಕೆ ಒಂದೇನು ಹೇಳ್ತೀನಿ ಅಂತಂದ್ರೆ, ಓದೋದು ಕಮ್ಮಿ ಆಗಿದೆ. ನಾವೆಲ್ಲ ಓದಬೇಕು, ಕಥೆ ಆಗಿರ್ಲಿ ಕಾದಂಬರಿಗಳಾಗಿರ್ಲಿ ಎಲ್ಲವನ್ನು ಓದಬೇಕು. ಓದ್ತಾ ಇದ್ದಾಗ ಸಮಾಜದಲ್ಲಿ ನಡೀತಕ್ಕಂಥ ವಿಷಯಗಳೆಲ್ಲ ತಿಳ್ಕೊಂತೀವಿ ನಾವು. ತಿಳ್ಕೊಂಡಾಗ ಇಂಥ ಒಳ್ಳೆ ಒಳ್ಳೆ ವಿಷಯಗಳನ್ನ ನಾವು ಏನಂದ್ರೆ ಮೌಲಾಧಾರಿತ ವಸ್ತುಗಳನ್ನ ಪರದೆ ಮೇಲೆ ತರಕ್ಕಾಗುತ್ತೆ ಅನ್ನೋದಕ್ಕೆ ಈ ಸಿನಿಮಾ, ಈ ತರ ಸಿನಿಮಾಗಳು ಸಾಕ್ಷಿ ಆಗುತ್ತೆ ಅಂತ ಹೇಳ್ತೀನಿ.
ಡೇವಿಡ್ ಸರ್ ಆಗಲಿ, ನಮ್ಮ ಲಯನ್ ವೆಂಕಟೇಶ್ ಅವರಾಗಲಿ, ಸಮಾಜ ಸೇವೆಯ ಒಂದು ಕಾರ್ಯಕರ್ತರು, ಸಮಾಜ ಸೇವೆಯ ಒಂದು ಒಳ್ಳೆ ಅದ್ಭುತವಾದ ಚಿತ್ರವನ್ನು ತೆಗೆದಿದ್ದಾರೆ.
ಈ ಕಡೆ ಹಿಂದೆಯಿಂದ ಹೋಗ್ರಿ.
ಇವರಿಗೆ ದೇವರು ಒಳ್ಳೇದು ಮಾಡಲಿ, ಮುಂದೆ ಯಶಸ್ವಿ ಆಗಲಿ.